Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲ್ದೇನೆ ಹಾಗೆ ವಿಡಿಯೋ ನೋಡತ್ತೀರಿ, ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಏನಪ್ಪ ಅಂತಂದರೆ, ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸದ್ಯಕ್ಕೆ ಎಲ್ಲರೂ, ನಾನು, ನಮ್ಮ ಹಸ್ಬೆಂಡ್, ಮಕ್ಕಳು ಇಬ್ಬರು ಮಾರ್ಕೆಟಿಗೆ ಹೋಗ್ಲತ್ತೀವಿ. ಮಾರ್ಕೆಟ್ ಅಂದರೆ ಇಲ್ಲೇ ಎಲ್ಲ ಮಾರ್ಕೆಟ್ ಬಿಟ್ಟು ಅಥವಾ ಮಾಂಗಲ್ಯಕ್ಕೆ ಹೋಗಿ ಒಂದು ಲಕ್ಷ್ಮಿ ಸೀರೆಯನ್ನು ತೊಗೊಂಡು ಬರೋದದ, ಅದ್ರ ಸಲುವಾಗಿ ಅಲ್ಲಿಗೆ ಹೋಗ್ಲತ್ತೀವಿ. ಬನ್ನಿ ನಮ್ಮ ಜೊತೆ, let start ಗೋ. ಏನು ಹೋಗ್ಬೇಕಂತ ರೆಡಿಯಾಗಿವಿ. ಮಳೆ ಸ್ಟಾರ್ಟ್ ಆಗ್ಯದ ಬರೋದು, ಮಳೆ ಬರ್ಲತ್ತದ, ನೋಡಬೇಕು. ಮಳೆ ನಿಂತಿದೆ, ಹೋಗ್ಬೇಕೀಗ. ಅನು ಗಾಡಿ ಚಾವಿ ಇಲ್ಲದ? ಹಾ, ಮ್ಯಾಲಿಂದ ಕೊಡು. ಒಗಟ್ ಅದ್ರ ಮ್ಯಾಲ. ಹ್ಞೂ ತಾ ಚಾವಿ ಹಾಕ್ತೀವಿ ನೋಡು. ಚಲೋ ನಡ್ರಿ. ಯಾಕೆ ಹಂಗೆ ಅದ ಅಂದ್ರಿ ಬಟ್ಟಿ? ಅದನ್ನೇ ಸಣ್ಣ ಮಳಿ. ಹ್ಮ್
ಜಿನಿ ಜಿನಿ ಮಳೆ ಹನಿ.
ಇಲ್ಲಿ ಬಂದಿದ ತಕ್ಷಣ ಫಸ್ಟ್ ಸಾರಿ ನೋಡಿದ್ವಿ. ಯಾಕಂದರೆ ಸಾರಿನೇ ಅಥವಾ ಸೀರೆನೇ ತೆಗೆದುಕೊಳ್ಳಿಕ್ಕೆ ಬಂದಿದ್ದಲ್ಲ, ಹಾಗಾಗಿ ಅದೇ ಫಸ್ಟ್ ನೋಡಿದ್ವಿ. ನೆಕ್ಸ್ಟ್ ನೋಡ್ತಾ ನೋಡ್ತಾ ಕಣ್ಣುಗಳು ಸುಮ್ಮನೆ ಕೊಡಲ್ಲ ನೋಡಿ, ನಮ್ಮ ಹೆಣ್ಮಕ್ಳದು ಎಲ್ಲಿ ಏನು ಸ್ಪೆಷಲ್ ಇರ್ತಾವ ಅಂತ ನೋಡ್ತಾ ಇರ್ತೀವಿ. ಅಂಥದ್ರಲ್ಲಿ ಹಸ್ಬೆಂಡ್ ಜೊತೆಗೆ ಬಂದರೆ ಮುಗೀತು, ಮತ್ತೆ ಇನ್ನಷ್ಟು ಬೇರೆ ಬೇರೆ ತೆಗೆದುಕೊಳ್ಳೋಕ್ಕೆ ಖುಷಿ. ಯಾಕಂದರೆ ರೊಕ್ಕ ಅವ್ರು ಕೊಡ್ತಾರಲ್ಲ, ಅದಕ್ಕೆ. ಅಯ್ಯಪ್ಪ ಸುಮ್ಮನೆ ಹೇಳ್ ಹೇಳ್ದ ನಮ್ಮ ಬಜೆಟ್ ಎಷ್ಟಿರ್ತದ ಅಷ್ಟೇ ನೋಡಿ ಮಾಡಿ ಶಾಪಿಂಗ್ ಮಾಡಬೇಕಾಗ್ತದೆ. ಹಾಗಾಗಿ ಏನೇನೆಲ್ಲ ಇರ್ತವ ಅಂತಂದು ಫಸ್ಟ್ ಹೋಗಿದ್ದೆ ನಾವು ಮಂಗಲ್ಯಕ್ಕೆ. ವೆರೈಟಿ ಆಫ್ ಏನು ಬ್ಲೌಸ್ ನೋಡ್ತಾ ಇದ್ದೀರಿ ನೀವು. ಬ್ಲೌಸ್ ಕೂಡ ಸೂಪರಾಗಿದ್ದೆವು. ಆದರೆ ಬೇಡ ಈಗೇನು ತಗೊಳ್ಳೋದು ಅಂತಂದು ಹಾಗೆ ಎಲ್ಲ ಯಾವ ಇದರಲ್ಲಿ ಏನೇನವ ಅಂತಂದು ಹಾಗೆ ನೋಡ್ಕೊತ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲೆಲ್ಲ ಸುಮ್ಮನೆ ತಮಾಷೆ ಮಾಡ್ಕೊತ ಅದು ಅಂತ ಇದು ಅಂತ ಮದುವೆಗೆ ಅವ್ರ ಮದ್ವೆಗಿದು ಇವ್ರ ಮದ್ವೆಗಿದು ಅಂತ ಕಾಮಿಡಿ ಮಾಡ್ಕೊತ ಅಂಥವೆಲ್ಲ ತಗೋಬೇಕು ಅಂತಂದು ಇಲ್ಲಿ ಬಂದು ಡಿಸ್ಕಸ್ ಮಾ ಡಿಸ್ಕಷನ್ ಮಾಡ್ಕೊತ ಹೋಗ್ತಾ ಇದ್ವಿ. ನೋಡ್ಬೋದು ನೀವು. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವ ಹಬ್ಬ ಇದ್ದರೇನು ಮುಖದಲ್ಲಿ ನಗು ಇಲ್ಲವಾದರೆ ಇಲ್ಲವಾದರೆ ಯಾಕೆಂದರೆ ಇತ್ತೀಚಿನ ದಿನಗಳನ್ನು ನೋಡ್ತಾ ಇದ್ದೀವಿ, ಯಾರ ಮುಖ ನೋಡಿ ಖುಷಿ ಪಡ್ತೀವಿ ಅದೇ ಮುಖವನ್ನು ನೋಡಿ ಏನು ಮುಖ ತಿರುಗಿಸಿ ಹೋಗ್ತೀವಿ. ಯಾಕಂದರೆ ಅವಲ್ಲಿ ಅವರಲ್ಲಿರುವ ಭಾವನೆಗಳು ಹೊರಹಾಕ್ತದ. ಯಾವ ವ್ಯಕ್ತಿಯನ್ನು ನಾವು ನೋಡಿ ಮಾತಾಡಿಸಿ ನಂಬಿಕೆಯನ್ನಿಟ್ಟು ಮಾತಾಡಿಸ್ತೀವಲ್ಲ, ಅದೇ ಒಂದು ವ್ಯಕ್ತಿ ಬದಲಾಗುತ್ತಿರುವನ್ನು ನೋಡಿ ನಾವು ಕೂಡ ಅದನ್ನು ಕಂಡು ನಾವು ಕೂಡ ಏನು ಬದಲಾಗ ಬದಲಾಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಇನ್ನೊಬ್ಬರ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ನೋಡಿದ ತಕ್ಷಣ ಮುಖದಲ್ಲಿ ನಗು ಇರಲಿ. ಸುಮ್ಮನೆ ಕಾಟಾಚಾರಕ್ಕೆ ಅಲ್ಲ, ಅಂತರಾತ್ಮದಿಂದ ಬರಬೇಕು. ಫೇಕ್ ಇರುವುದನ್ನು ಬಿಟ್ಟು ರಿಯಲ್ ಆಗಿರುವುದನ್ನು ಜೀವನವನ್ನು ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಹಬ್ಬಗಳು ಬರುವುದು ಖುಷಿಪಡಿಸುವುದಕ್ಕೆ, ಇನ್ನೊಬ್ಬರನ್ನು ನೋಡಿ ಮುಖ ತಿರುಗಿಸಿಕೊಂಡು ಹೋಗುವುದಲ್ಲ. ಹಬ್ಬಗಳಲ್ಲಿ ನಾವು ಎಷ್ಟು ಖುಷಿಯಿಂದ ಇರ್ತೀವಿ, ಇನ್ನೊಬ್ಬರನ್ನು ನೋಡಿ ಎಷ್ಟು ಖುಷಿ ಪಡ್ತೀವಿ ಅನ್ನೋದು ಅದು ಮುಖ್ಯ. ಸಡನ್ಲಿಯಾಗಿ ನಾವು ಆಗಲ್ಲ ಇರೋ ಅವರನ್ನು ನೋಡಿ ಬೇರೆ ಯಾವುದೇ ವಿಚಾರ ಮಾಡಿಕೊಂಡು ಅಲ್ಲೇ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡು ಹೋಗುವುದು ಅದು ನಮ್ಮ ತಪ್ಪು. ಹಾಗಾಗಿ ಯಾವ ಟೈಮಲ್ಲಿ ಹೆಂಗಿರ್ತೀರಿ ಅದೇ ಟೈಮ್ ಕೂಡ ಅದೇ ರೀತಿಯಾಗಿರಬೇಕು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಏನಾಗಿರ್ತದ ಅಂತಂದ್ರೆ ತಪ್ಪುಗಳನ್ನು ಆಗಿರ್ತವ, ಅಂಥದ್ರಲ್ಲೇ ಅದೇ ತಪ್ಪುಗಳನ್ನು ಮುಂದುವರಿಸಿಕೊಂಡು ಹೋಗುವುದಾಗಲಿ ಏನೇ ಇರಲಿ.
ಹಲೋ ಎವ್ರಿವನ್, ಈಗ ಮಾಂಗಲ್ಯ ಶಾಪಿಂಗ್ ಮುಗೀತು. ನೆಕ್ಸ್ಟ್ ಬಂದು ವಿ ಟು ಮಾಲಿಗೆ ಹೋಗಬೇಕು. ಏನಂತಂದು ಬರೀ ಒಂದೆರಡು ಶರ್ಟ್ ಆ್ಯಂಡ್ ಪ್ಯಾಂಟ್ ತರ್ಲಕ್ಕೆ ಹೋಗ್ಬೇಕಂತಂದು ನೋಡಿ. ಏ ನಡ್ರಿ, ಪಾನ್ ಇಲ್ಲಂತ ಪಾನ್ ತಗೋಬೇಕಂತಂದು ನಿಂತೀವಿ, ಪಾನ್ ಇಲ್ಲಂತ ಈಗ ವಿ ಟು ಮಾಲಿಗೆ ಹೋಗಮ್ಮಿ next. V two V two
ಅದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏನೋ ಒಂದು ಎದುರಿನವ್ರಿಗೆ ಏನು ಕಾಣಿಸ್ತದ ಅಂತಂದ್ರೆ, ಇವ್ರು ಒಂದು ಮಾತಿಗೆ ಏನೋ ಒಂದು ದೊಡ್ಡದು ಗುಡ್ಡನೇ ಎತ್ತಿ ಹಾಕಿ ಬಿಟ್ಟಾರೇನೋ ನನ್ನ ತಲೆಯಾಗ ಅಂದಪ್ಲೆ ಬಿಹೇವಿಯರ್ ಮಾಡ್ತಾರೆ ಕೆಲವೊಬ್ಬರು. ಆ ರೀತಿ ಮಾಡೋದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ಅವ್ರಿಗೆ ಬಿಟ್ಟದ್ದು, ಅವ್ರಿಗೆ ತಿಳಿದ ಮಟ್ಟಿಗೆ. ಅದಕ್ಕೆ ಏನಂತಂದು ಫಸ್ಟ್ ನಾವು ಇನ್ನೊಬ್ಬರಿಗೆ ಹೇಳೋಕ್ಕಿಂತ ಮೊದಲು ಏನೋ ಸಾರಿ ಇನ್ನೊಬ್ಬರಿಗೆ ಹೇಳೋಕ್ಕಿಂತ ಮೊದಲು ಅಂದ್ರೆ ಇನ್ನೊಬ್ಬರಿಗೆ ಏನಾದರೂ ಒಂದು ಎಕ್ಸ್ಪ್ಲೇನ್ ಮಾಡ್ಬೇಕಂತಂದ್ರೂ ವಿಚಾರ ಮಾಡಿ ಮಾಡಬೇಕಾಗ್ತದೆ. ಹಾಗಾಗಿ ನಾನು ಅದೇ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಂದು ನೋಡಿ ಏನು ಮಾಡಿದ್ವಿ, ವೀಟಕ್ಕೆ ಬಂದು ನನ್ನ ಮಗಳಿಗೆ ಸಣ್ಣಕಿಗೆ ಡ್ರೆಸ್ ತೊಗೊಂಡು, ಆಕೆಗೆ ಒಬ್ಬಾಕಿಗೆ ತೊಗೊಳ್ಳೋದಿತ್ತು, ಆಕೆಗೆ ತೊಗೊಂಡು ನೆಕ್ಸ್ಟ್ ಮನೆಗೆ ಹೋಗಬೇಕಿತ್ತು. ಆಮೇಲೆ ಏನಾದರೂ ಸ್ವಲ್ಪ ತಿಂದು ಹೋಗ್ಬೇಕಂತಂದು ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thanks for watching. Like, share, comments ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಆ್ಯಂಡ್ ನಮ್ಮ ಮನೆಯ ಮಹಾಲಕ್ಷ್ಮಿದು ವ್ಲಾಗ್ ನಾಳೆ ಬರ್ತದೆ, ಎಲ್ಲರೂ ನೋಡಿ ಅಂತ ಹೇಳ್ತೀನಿ.